ಒಂದೇ ಗಾಳಿಗೆ ಬಿದಿರು, ಗಂಧದ ಮರ ಮತ್ತು ಬೀಟೆಯ ಮರ ನೆಲಕ್ಕೆ ಬಿದ್ದವು. ಬಿದ್ದ ನಂತರ ಗಂಧ ಮತ್ತು ಬೀಟೆ ತಾವು ಹೆಚ್ಚು ಬೆಲೆಬಾಳುವವೆಂದು ಜಂಬ ತೋರಿದವು ಮತ್ತು ಬಿದಿರನ್ನು ತೀವ್ರವಾಗಿ ಹೀನೈಸಿದವು. ಬಿದಿರು ಸುಮ್ಮನಿದ್ದಿತು, ಆದರೆ ತನ್ನ ಸ್ಥಿತಿಯನ್ನು ನೋಡಿಕೊಂಡು ಬೇಜಾರಾಯಿತು. ಅಪ್ಪಟ ಕೆಲವೇ ದಿನಗಳಲ್ಲಿ ಜನರು ಬಂದು ಗಂಧದ ಮರವನ್ನು ಪರಿಮಳಕ್ಕೆ, ಬೀಟೆ ಮರವನ್ನು ಮನೆಗೆ ಉಪಯೋಗಿಸಲು ಕತ್ತರಿಸಿಕೊಂಡು ಹೋದರು. ಬಿದಿರನ್ನು ಯಾರೂ ನೋಡಿ ಹೋಗಲಿಲ್ಲ. ಬಿದಿರು ಬೇಸರದಿಂದ ನಾನು ಯಾರಿಗೂ ಬೇಕಿಲ್ಲವೇ ಎಂದು ವಿಷಾದಿಸಿತು. ಹಳೆಯ ದಿನಗಳು ಹೋದವು. ಗಂಧದ ತುಣುಕಿನು ಈಗ ಕೇವಲ ಒಂದು ಪುಡಿಯಾಗಿತ್ತು. ಬೀಟೆಯು ಮಳೆಯಲ್ಲಿ ಸವೆದು ಹೋಗುತ್ತಿತ್ತು. ಆದರೆ ಒಂದು ದಿನ ಒಬ್ಬ ಕೊಳಲು ವಾದಕ ಬಿದಿರಿನಿಂದ ಮಾಡಿದ ಕೊಳಲಿನಿಂದ ಸಂಗೀತವಾದಿಸಿ ಎಲ್ಲರ ಮೆಚ್ಚುಗೆ ಗಳಿಸುತ್ತಿದ್ದ. ಆ ಕೊಳಲನ್ನು ನೋಡಿ ಗಂಧದ ತುಣುಕು ಚಕಿತರಾಯಿತು. ಅದು ಬಿದಿರೇ? ಗಂಧ ಕೇಳಿತು, ನೀನು ಹೀಗೆ ಹೇಗೆ ಹಾಡುತ್ತಿರುವೆ? ಬಿದಿರು ಉತ್ತರಿಸಿದ, ನೀವು ಹೋದ ಮೇಲೆ ಒಬ್ಬ ವಾದಕನಿಗೆ ನಾನು ಕಣ್ಣಿಗೆ ಬಿದ್ದೆ. ಅವನು ನನ್ನನ್ನು ತೆಗೆದುಕೊಂಡು ಕೊಳಲನ್ನಾಗಿ ಬದಲಾಯಿಸಿದ. ತೂತು ಕತ್ತರಿಸಿದಾಗ ನೋವಾಯ್ತು, ಆದರೆ ಸಹಿಸಿದೆ. ಈಗ ಜನರು ನನ್ನಿಂದ ಬರುವ ಧ್ವನಿಯನ್ನು ಮೆಚ್ಚುತ್ತಿದ್ದಾರೆ. ಬಿದಿರು ಗಂಧ ಮತ್ತು ಬೀಟೆಯ ಸ್ಥಿತಿ ಕುರಿತು ಕೇಳಿದಾಗ ಗಂಧ ವಿಷಾದದಿಂದ ಮನುಷ್ಯರು ನನ್ನನ್ನು ದಿನೇ ದಿನೇ ಅರೆದು ಮುಗಿಸಿದ್ದಾರೆ ಎಂದಿತು. ಬೀಟೆಯನ್ನು ಉಪಯೋಗಿಸದೆ ಬಿಸಾಕಿದರು. ಕೊಳಲಿನಿಂದ ಬರುವ ಶ್ರೇಷ್ಠ ಹಾಡನ್ನು ಕೇಳಿ ಗಂಧ ಮತ್ತು ಬೀಟೆಗೆ ತಮ್ಮ ಹಳೆ ಅಹಂಕಾರದ ಮಾತುಗಳು ನೆನಪಾದವು. ಅವುಗಳಿಗೆ ಅರಿವಾಯಿತು, ಪ್ರತಿಯೊಬ್ಬರೂ ತಮ್ಮದೇ ಆದ ಸಾಮರ್ಥ್ಯ ಹೊಂದಿರುತ್ತಾರೆ. ಅದು ಗುರುತಿಗೆ ಬರಲು ಸಮಯ, ಸ್ಥಿತಿ ಮತ್ತು ಸಹನೆಯೇ ಮುಖ್ಯ. ಅವು ಬಿದಿರಿನ ಬಳಿ ಕ್ಷಮೆ ಕೋರಿದವು. ಮೌಲ್ಯ ಪಾಠ, ಮೋರಲ್. ಯಾವುದೇ ವಸ್ತು ಅಥವಾ ವ್ಯಕ್ತಿಯ ಮೌಲ್ಯವನ್ನು ತಕ್ಷಣವೇ ತೀರ್ಮಾನಿಸಬೇಡಿ. ತಕ್ಕ ಸಮಯ, ಧೈರ್ಯ ಮತ್ತು ಸ್ಥಿತಿಯಲ್ಲಿ ಎಲ್ಲರಲ್ಲೂ ಪ್ರಕಾಶ ಬೀರುವ ಸಾಮರ್ಥ್ಯ ಇರುತ್ತದೆ.